ಫಸ್ಟ್ ಇಂದ ಪ್ಲಾನಿಂಗ್ ಮಾಡಿದ್ವಿ. ಒಂದೇ ಥಿಯೇಟರ್ ಅನ್ಕೊಂಡ್ವಿ, ಎಲ್ಲರಿಗೂ ಒಂದೇ ಇರೋದಕ್ಕೆ ಎಲ್ಲರಿಗೂ. ಈಗ ಕೆಲವೊಂದು ಥಿಯೇಟರ್ಗಳು ಓಪನ್ ಆಗೋಸ್ಕರ ಸೊ ನಾವು ಪ್ರೋತ್ಸಾಹ ಮಾಡ್ತೀವಿ ಅಂತ ಹೇಳಿ ಅನುಪಮ ಚಿತ್ರಮಂದಿರ ಇಲ್ಲಿ ಕೆಜಿ ರೋಡಲ್ಲಿ, ಸೊ ಇಲ್ಲಿ ಒಂದು ಸ್ಕ್ರೀನಿಂಗ್ ನಡೀತಾ ಇದೆ. ಈಗ 10:30 ಶೋ ಸ್ಟಾರ್ಟ್ ಆಗಿದೆ. ಸೊ ಎಲ್ಲರಿಗೂ ಕೇಳ್ಕೊಳ್ಳೋದು, ಬೆಳಗ್ಗೆ ವೆಂಕಟೇಶ್ವರ ಥಿಯೇಟರ್ ಅಲ್ಲಿ ತುಂಬಾ ಚೆನ್ನಾಗಾಯ್ತು ಸ್ಕ್ರೀನಿಂಗು. ಮಕ್ಳುಗಳೆಲ್ಲ ತುಂಬಾ ಚೆನ್ನಾಗಿ ಬಂದಿದ್ರು. ಆಕ್ಚುಲಿ ಅಲ್ಲಿ ಒಂದು 800 ಜನ ಮಕ್ಳು ಬಂದಿದ್ದಾರೆ ಬೆಳಗ್ಗೆ. ತುಂಬಾ ಖುಷಿ ಆಯ್ತು. ಅವರ ರೆಸ್ಪಾನ್ಸ್ ನೋಡಕ್ಕೆ ನಮ್ಗೆ ತುಂಬಾ ಇಷ್ಟ ಆಯ್ತು ಆಕ್ಚುಲಿ ಆಗಿ. ಯಾಕಂದ್ರೆ ದೊಡ್ಡವರು ಏನ್ ಫೀಲ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ, ಅದು ಮಕ್ಳಿಗೆ ಅಂತ ಸಿನಿಮಾ ಮಾಡಿದ್ರೆ ಮಕ್ಳು ನೋಡಿದ್ರೆ ಅದು ಒಂದು ಬೇರೆ ತರ ತೃಪ್ತಿ ಇರುತ್ತಲ್ಲ ಅಂತ ಆಯ್ತು. ಸೊ ಈಗ ಕೆಜಿ ರೋಡ್ ಅಲ್ಲಿ ಅನುಪಮ ಥಿಯೇಟರ್ ಅಲ್ಲಿ ನಮ್ದು ಸಿನಿಮಾ ರಿಲೀಸ್ ಆಗಿದೆ, ನೋಡ್ತಿದ್ದೀರಿ. ಆಲ್ರೆಡಿ ಸ್ಕ್ರೀನಿಂಗ್ ಸ್ಟಾರ್ಟ್ ಆಯ್ತು ಮಾರ್ನಿಂಗ್ 10:30. ಸೊ ಈಗ ನಾನು ಎಲ್ಲರನ್ನೂ ಕೇಳ್ಕೊಳ್ಳೋದು ಇಷ್ಟೇನೆ, ನೀವು ಸಿನಿಮಾ ನೋಡಿದ್ರೇನೆ ನಮ್ಮ ಸಿನಿಮಾ ಗೆಲ್ಲಕ್ಕೆ ಸಾಧ್ಯ ಇರೋದು. ಆದಷ್ಟು ಥಿಯೇಟರ್ ಬಂದು ಸಿನಿಮಾ ನೋಡಿ.
ನೆಕ್ಸ್ಟ್ ಶೋ ಯಾವಾಗಿದೆ? ಸೊ ಆ ಮಕ್ಕಳು ನೆಕ್ಸ್ಟ್ ಸ್ಕೂಲ್ ಎಲ್ಲ ಹೊಸ ಸ್ಕೂಲ್ ಅವ್ರು ಯಾವಾಗ ಬರ್ತಾರೆ?
ಇಲ್ಲ, ನಾವು ಮಕ್ಕಳದಂತೂ 4 ವೀಕ್ಸ್ ಫಿಲ್ ಆಗಿದೆ ಆಲ್ಮೋಸ್ಟ್. ನಮಗೆ 4 ವೀಕ್ಸ್ ಕಂಟಿನ್ಯೂ ಹೋಗ್ತಾನೆ ಇರುತ್ತೆ ಚಿತ್ರಮಂದಿರ ಮತ್ತು ವೆಂಕಟೇಶ್ವರ ಥಿಯೇಟರ್. ಬಟ್ ಇಲ್ಲಿ ಅನುಪಮ ಚಿತ್ರಮಂದಿರ ಮತ್ತು ಕೆಲವೊಂದು ನಮ್ದು ಒಂದೊಂದು ಸೆಂಟರ್ ಇವಾಗ ಹೋಗ್ತಾ ಇದೆ ಸಿನಿಮಾಗಳು. ಸೊ ಅದೆಲ್ಲ ಮತ್ತೆ ಮಾಡಬೇಕು ಡಿಸ್ಟ್ರಿಬ್ಯೂಟರ್.
ಮೇ ಬಿ ನಿಮ್ಮ ಸೆಲೆಬ್ರಿಟೀಸ್
ಇಲ್ಲ, ಖಂಡಿತ ಮಾಡಕ್ ತುಂಬಾ ಇಷ್ಟ ಇದೆ. ಇಲ್ಲಿ ಏನಾಗ್ತಿದೆ ಅಂದ್ರೆ ಭೀಮಾ ಸ್ವಲ್ಪ ಸಿಗದೆ ಇಲ್ಲ, ನಮ್ಗೆ ಥಿಯೇಟರ್ ಸಿಗೋದೇ ಕಷ್ಟ ಆಯ್ತು. ಈಗ ನೋಡಿ, ಎಲ್ಲಾರು ನೀವೆಲ್ಲ ಅಲ್ಲಿಂದ ಓಡ್ ಬರ್ತಿದ್ದೀರಾ, ಈಗ ನಾನು ಇಲ್ಲಿ ಬಂದ್ರೆ ಅಂತ. ಸೊ ಹಿಂಗಾಗತ್ತೆ. ಅದಕ್ಕೋಸ್ಕರ ನೋಡೋಣ, ಒಂದೊಂದೇ ಕಂಟಿನ್ಯೂ ಏನಾದ್ರು ಎಲ್ಲಾರು ಸಿನಿಮಾ ಇಷ್ಟ ಆಯ್ತು ಅಂದ್ರೆ ಕಂಟಿನ್ಯೂ ಮಾಡ್ಬೋದಲ್ಲ. ಸೊ ಆ ಒಂದು ಸಿನಿಮಾ.
ಡೇಟ್
ಇಲ್ಲ, ನಮಗೆ ಗೊತ್ತಿಲ್ಲ. ನಮಗೆ ಆಗಸ್ಟ್ 9 ಇವ್ರದ್ದು ಸಿನಿಮಾ ಬರುತ್ತೆ ಅಂತ ಫಸ್ಟ್ ಗೊತ್ತಿಲ್ಲ. ಆಗಸ್ಟ್ 9 ನಾವು ಒಂದು ಕೋಇನ್ಸಿಡೆಂಟ್ಲಿ ನಮ್ಮ ಮುಹೂರ್ತ ಆಗಿದ್ದು ಕೂಡ ನಾಗರ ಪಂಚಮಿ ದಿವಸ. ಇವತ್ತು ನಾಗರ ಪಂಚಮಿ ನಮಗೆ ಗೊತ್ತಿಲ್ಲ ಆ ಡೇಟ್ ಫಿಕ್ಸ್ ಮಾಡ್ತೀವಿ.
ಸ್ಕೂಲ್ ಅವ್ರ ಕಡೆಯಿಂದ ರಿಯಾಕ್ಷನ್ಸ್ ಬೇರೆ ಸ್ಟೂಡೆಂಟ್ಸ್
ಇಲ್ಲ, ತುಂಬಾ ಚೆನ್ನಾಗಿದೆ. ಸೊ ಆ ವಿಡಿಯೋಸ್ ಎಲ್ಲ ಶೇರ್ ಮಾಡ್ತಿದ್ದೀವಿ ನೋಡಿ. ನನಗೆ ಅಲ್ಲಿ ಏನೋ ಹೇಳ್ತಿದ್ರು, ಅಲ್ಲಿ ಏನೋ ಒಂಥರ ರೋಮಾಂಚನ ಆಯ್ತು ಆಕ್ಚುಲಿ. ನಾನು ಇಲ್ಲಿ ತನಕ ನಾವು ಬೇರೆ ಕ್ರೌಡ್ಗಳನ್ನ ನಾನು ತುಂಬಾ ಕಡೆ ನೋಡಿರ್ತೀನಿ. ಬಟ್ ಇದು ನಮ್ಮ ಸಿನಿಮಾಕ್ಕೆ ಅಂತ ಬಂದು ಅಷ್ಟು ಚೆನ್ನಾಗಿ ಅವ್ರು ಕೂತ್ಕೊಂಡು ಅಷ್ಟೊತ್ತು ನೋಡಿ ಒಂದೊಂದು ವಿಷಲ್ ಹಾಕೋ ತರ ಇದ್ದಾರೆ, ಟೀಚರ್ಸ್ ವಿಷಲ್ ಹಾಕ್ತಾ ಇದ್ದಾರೆ. ಸೊ ಇದೆಲ್ಲ ನಮ್ಗೆ ಖುಷಿ ಆಯ್ತು.
ಸಿನಿಮಾ ಟೀಮ್ ಯಾವಾಗ ಬರುತ್ತೆ ಸರ್?
ಸಿನಿಮಾ ನಾವು ಟೀಮ್ ಅಂತ ಆಲ್ರೆಡಿ ನಾವು ಸ್ಕ್ರೀನಿಂಗ್ ಮಾಡಿದ್ವಿ ಆಕ್ಚುಲಿ ಜನವರಿ 18. ಈಗ ಮತ್ತೆ ಓರಿಯನ್ ಮಾಲ್ ಅಲ್ಲಿ ಈಗ ನಾಡದ್ದಿದೆ ಸ್ಕ್ರೀನಿಂಗ್ ಮಾಡೋಣ ಅಂತ. ಮತ್ತೆ ಯಾಕಂದ್ರೆ ಎಲ್ಲ ಕೇಳ್ತಾ ಇದ್ದಾರೆ, ಮತ್ತೆ ಎಲ್ಲ ನಮ್ಮ ರಿಲೇಷನ್ಸ್ನ ಎಲ್ಲನ ಕರೆಯೋಣ, ನೋಡಿ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಫ್ಯಾಮಿಲಿ ಇದ್ದಾರೆ. ಸೊ ಹಿಂಗಾಗಿ ಟೆಕ್ನಿಷಿಯನ್ಗೋಸ್ಕರನೇ ಒಂದು ಸ್ಕ್ರೀನಿಂಗ್ ಮಾಡೋದು ಪ್ಲಾನ್.
ಇವತ್ತು ನೆಕ್ಸ್ಟ್ ಶೋ ಎಷ್ಟು ಗಂಟೆಗಿದೆ? ಇದೆ?
ನೆಕ್ಸ್ಟ್ ಅದೇ ಇಲ್ಲಿ 4 ಶೋ ಅಂತ ಇತ್ತು ಡಿಸ್ಟ್ರಿಬ್ಯೂಟರ್ ಹೇಳಿದ ಪ್ರಕಾರ. ಈಗ ಅದೇ 1:30 ಮತ್ತೆ ಇನ್ನೊಂದು ಶೋ ಕಂಟಿನ್ಯೂ ಆಗುತ್ತೆ ಅನ್ಸುತ್ತೆ ಅನುಪಮಲ್ಲಿ. ಮತ್ತೆ ಈಗ ಓರಿಯನ್ ಮಾಲಲ್ಲಿ 1:10 ಇದೆ. ಸೊ ಹಿಂಗೆ ಒಂದೊಂದೇ ರಾಕ್ಲೈನ್ ಸಿನಿಮಾಸ್ ಅಲ್ಲಿ ಇದೆ.
Over all Karnataka ಅಂತ ತಗೊಂಡ್ರೆ ಸೊ ಎಷ್ಟು ಥಿಯೇಟರ್ ಕ್ಲಿಪ್ಸ್ ಆಗಿದೆ ಇವತ್ತು? ಅಂಡ್ ಉತ್ತರ ಕರ್ನಾಟಕ ಕಡೆ ಎಲ್ಲ ಸ್ಟೂಡೆಂಟ್ಸ್ ಅಂದ್ರೆ ಓವರ್ ಆಲ್ ಸ್ಟೂಡೆಂಟ್ಸ್
ಅದೇ ಅದೆಲ್ಲ ಡಿಸ್ಟ್ರಿಬ್ಯೂಟರ್ ನೋಡ್ಕೊಳ್ತಿದ್ದಾರೆ, ಯಾಕಂದ್ರೆ ಒಂದೊಂದೇ ಆ್ಯಡ್ ಆಗ್ತಾನೆ ಇದೆ.
ನಿಮ್ಗೆ ಏನು ಫೋನ್ ಮಾಡಿ ರೆಸ್ಪಾನ್ಸ್ ಈ ತರ?
ಇಲ್ಲ, ರೆಸ್ಪಾನ್ಸ್ ಚೆನ್ನಾಗಿದೆ. ಅದೇ ವಾಟ್ಸಪ್ ಮೆಸೇಜ್ ನೋಡೋಕೆ ಟೈಮ್ ಆಗ್ತಾ ಇಲ್ಲ, ಯಾಕಂದ್ರೆ ಅಲ್ಲಿಂದ ಇಲ್ಲಿಗೆ ಓಡ್ ಬಂದ್ವಿ, ಮತ್ತೆ ಇವಾಗ ಓರಿಯನ್ ಮಾಲ್ ಹೋಗ್ಬೇಕು ನಾನು. ಸೊ ಟೈಮ್ ಆದ್ರೆ ಅದೇ ರೆಸ್ಪಾನ್ಸ್ ಇದೆ, ತುಂಬಾ ಬಂದಿದೆ. ಸೊ ಅದೆಲ್ಲ ನಾನು ನಿಮ್ಗೆ ಶೇರ್ ಮಾಡ್ತೀನಿ ನೋಡಿ, ತುಂಬಾ ಚೆನ್ನಾಗಿದೆ.
Thank you, thank you.